ನಮ್ಮೂರ ಹೆಸರು ಕುರುಟಳ್ಳಿ. ನೆನ್ನೆಲ್ಲ ಮನೆ ಬಂದು ಕಾಸು ಯಾಕೆ ಕೊಟ್ಟಿಲ್ಲ ಅಂತ ಗಲಾಟೆ ಮಾಡಿದರು. ಬಂದ್ಬಿಟ್ಟಿದ್ದು ಬೀಗ ಹಾಕಿ ಆಚೆಗೆ ತಳ್ಳಿ 2-3 ಏಟು ಹಾಕಿದ್ರು. ಹಾಕಿದ್ದಾದ್ಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ಮನೆ ಬೀಗ ತೆಗೆದ್ರು. ಹಂಗೇನೆ ಗಲಾಟೆ ಎಲ್ಲ ಮಾಡ್ಕೊಂಡು ಕೂತುಗಳು ಹಾಕ್ಕೊಂಡು ಬೈಕೊಂಡು ಅಂಥ ಮುಂಡೆ ಇಂಥ ಮುಂಡೆ ಅಂತ ಎಲ್ಲ ಅಂದರು. ಮಾಜಿಗೆ ಮುಂಡೆ ಏನೇನೋ ಕೆಟ್ಟದಾಗಿ ಕೆಟ್ಟದಾಗಿ ಮಾತಾಡಿದರು. ಮತ್ತು ಸ್ವಲ್ಪ ಹೊತ್ತು ಹಂಗೆ ಬಸ್ಕೊಂಡೇ ಇದ್ದರು. ನಲ್ಲಿ ಪೈಪು ಎಲ್ಲ ಒಡೆದಾಕಿದ್ರು. ಮನೆ ಮುಂದೆ ನಲ್ಲಿ ಪೈಪ್ ಎಲ್ಲ ಒಡೆದಾಕಿದ್ರು. ಚಪ್ರ ಹಾಕ್ಕೊಂಡಿದ್ವಿ, ಅದು ಸ್ವಲ್ಪ ಕಿತ್ತಾಕಿದ್ರು. ಮರಗಳು ಎಲ್ಲನೂ ಕಿತ್ತಾಕೊಂಬಿಟ್ಟು ಮತ್ತು ಹಂಗೆ ಸ್ವಲ್ಪ ಹೊತ್ತು ಇದ್ಕೊಂಡು ನಮ್ಮ ಯಜಮಾನ್ ಇರಲಿಲ್ಲ. 4 ದಿನ ಆಗಿತ್ತು, 3 ದಿನ ಆಗಿತ್ತು ಹೋಗಿ. ಆವತ್ತು ರಾತ್ರಿ ಗಲಾಟೆ ಆಗಿದ್ದು ರಾತ್ರಿ 11 ಗಂಟೆಗೆ ಬಂದು. ಆವಾಗ ಏನೂ ಮಾತಾಡಿಲ್ಲ. ಆವಾಗ ಸ್ವಲ್ಪ ಹೊತ್ತು ಏನ ಹಿಂಗೆಲ್ಲ ಮಾಡ್ತೀರಿ, ನಮ್ಗೆ ನಾವು ಕೊಟ್ಟಿಲ್ಲ ದುಡ್ಡು, ಹಂಗೆ ಹಿಂಗೆ ಅಂತ ಬೈಸ್ಕೊಂಡಿದ್ರು ಆಚೆನೆ. ಹಂಗೆ ಸ್ವಲ್ಪ ಹೊತ್ತು ಆಚೆ ನಿಂತ್ಕೊಂಡಿದ್ರು. ಆಮೇಲೆ ಒಳಗೆ ಹೊರಟೋದ್ರು ನಾವು. ಅವರು ಅಲ್ಲೇ ಇದ್ದರು, ಬೈಕಂತಾನೆ ಇದ್ದರು. ಆಮೇಲೆ ನಾವು ಒಳಗೆ ಹೊರಟೋದ್ವಿ. ನವೀನು ನಮ್ಮೂರೇ, ನಮ್ಮ ಮನೆ ಪಕ್ಕದಾಗೆ ಇರೋದು ಅವರು.
ಯಾವೂರು? ಎಷ್ಟು ತಗೊಂಡಿದ್ರಿ?
40,000.
ಕೊಡ್ತಾ ಇದ್ರಿ?
ಅವಾಗವಾಗ ಬಡ್ಡಿ ಕೊಡ್ತಾ ಇದ್ರಿ. ಹಿಂಗೆ ಸ್ವಲ್ಪ ಬಾದಿಂಗ್ ಜಾಸ್ತಿ ಆಗೋಯ್ತು. ಮತ್ತೆ ಒಂದು 3 ತಿಂಗಳು 2 ತಿಂಗಳಿಂದ ಬಡ್ಡಿ ಕಟ್ಟೋದು ನಿಂತಾಗೋಯ್ತು. ಆಗ ಅದು ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ಜಗಳಕ್ಕೆ ಬಂದಿದ್ದು. ಕೊಡ್ತೀರಿ ಇಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಕೊಡ್ತೀರಿ ಅಂತ ಅಂದ್ರು ನಮ್ಮ ಮಾತ ಕೇಳಿಲ್ಲ ಅವರು. ವಾರ ವಾರ ತಲೆ ತಿಂತಾ ಇದ್ರು. ವಾರಕ್ಕೆ 2 ಸರಿ 3 ಸರಿ ನೆಮ್ಮದಿನೇ ಇಲ್ದಿರೋ ಮಾಡ್ತಾ ಇದ್ರು ಅವರು. ಎಷ್ಟು ಕೇಳಿದ್ರು ಕೇಳ್ತಾ ಇಲ್ಲ ಅವರು.
ಈಗ ಇನ್ನೊಂದು ಪಾಯಿಂಟ್ ಹೇಳಿ.
ಆದ್ರೂ ಅವರೇನೆ ಕಾರಣ. ಈಗ
ನೀವು ಹಣ ಏನೋ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮನ್ನ ಸಾಯಿಸ್ಬಿಡ್ತೀನಿ, ರೋಡಲ್ಲಿ ಮಲಗಿಸ್ಬಿಡ್ತೀನಿ, ರಾತ್ರಿ ಆಗಿರೋದು ಈ ಚರ್ಚೆ. ನಾವು ಮನೇಲಿದ್ದರೆ ಅವ್ರು ಪೊಲೀಸರು ಎಷ್ಟು ದಿನ ನಿಮ್ಗೆ ವೆಯ್ಟ್ ಮಾಡಲ್ಲ, ಅವರು ಕಾವಲಿರಲ್ಲ, ಅವರು ನಮ್ಮ ಹೊಡೆದು ಬಿಡ್ತೀವಿ, ಆಮೇಲೆ ಪೊಲೀಸರು ಬರ್ತಾರೆ, ಆ ಥರ ಈ ಥರ.
ಕಾವಲಿರ್ತಾರೆ ಅಂತ ಹೇಳ್ತಾರೆ.
ಮನೆಗೆ ನುಗ್ಗಿ ನೀನು ಇರಲ್ಲ, ನೀನು ನೈಟ್ ನೈಟ್ ಇರಲ್ಲ, ಮನೆಗೆ ಬಂದು ನಿಮ್ಮ ಹೆಂಡ್ತಿನ ಇಟ್ಕೊತೀನಿ, ರೇಪ್ ಮಾಡಿಬಿಡ್ತೀನಿ, ಆ ಥರ ಈ ಥರ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವತ್ತಾಗಿದೆ ಈ ಥರ?
ಸರ್ ನಿನ್ನೆ ಎಲ್ಲ ಮೊನ್ನೆನೇ ಸರ್ ಆಗಿದೆ. ನಾನು ಇರಲಿಲ್ಲ, ನಾನು ಹೋಗಿ 2 ದಿನ ಆಗಿದೆ. ನಾನು ಮೊನ್ನೆ ಸಾಯಂಕಾಲ ರಾತ್ರಿ 11 ಗಂಟೆಗೆ ಬಂದೆ. ನಾನು ಇರಲಿಲ್ಲ, ಮನೆಯಲ್ಲೇ ಇರಲಿಲ್ಲ ನಾನು.
ನಿಮ್ಮ ಹೆಸರು?
ನಮ್ಮ ಹೆಸರು ಸುನೀಲ್ ಅಂತ.
ಇದನ್ನೆಲ್ಲ ಮಾತಾಡಿ
ಪದ್ಮಮ್ಮ, ಪ್ರದೀನ್ ಇವರು. ನಿಮ್ಮ ಹೆಂಡ್ತಿನ ಈ ಥರ ಮಾಡ್ತೀನಿ, ನೀನು ಇರಲ್ಲ, ನೀನು ನೈಟ್ ಡ್ರಾಮಾಗೆ ಹೊರ್ಟೋಗ್ತೀಯಾ, ಆಮೇಲೆ ಬಾಗಿಲು ಬಾಗಿಲು ಹೊಡೆದಾಕ್ತೀನಿ, ಮನೆಗೆ JCB ತಗೊಂಡು ಲೆವೆಲ್ ಮಾಡಿಬಿಡ್ತೀನಿ, ಬೆಂಕಿ ಇಕ್ಬಿಡ್ತೀನಿ ಅಂತೆಲ್ಲ ಭಯ ಇಕ್ತಾರಕ್ಕೋಸ್ಕರ ನಾವು ಪೊಲೀಸರ ಹತ್ರ ಬಂದಿದ್ದೀವಿ.
ರಕ್ಷಣೆಗೆ ಪೊಲೀಸರ ಪ್ರಾಣ ಬೆದರಿಕೆ ಇದೆ ನನಗೆ.
ರಸ್ತರ ಹತ್ರ ಪೊಲೀಸ್ ಅವ್ರ ನಮ್ಮ ಹೆಂಡ್ತಿಗೆ ರಕ್ಷಣೆ ಬೇಕು, ಅವರಿಂದ ನಮ್ಗೇನಾದ್ರು ತೊಂದರೆ ಆದರೆ ಅವರೇ ಹೊಣೆ, ನಮ್ಗೆ ರಕ್ಷಣೆ ಕೊಡಬೇಕು, ಇಲ್ಲಾಂದರೆ ನಾವೇನಾದರೂ ಅದು ಆಗ್ಬಿಡ್ತೀವಿ.
ನನ್ನ
ಇಲ್ಲ, ಈಗ ಮನೆಗೆ ಬೀಗ ಎಲ್ಲ ಹಾಕಿದ್ರು ಅಂತೆಲ್ಲ ಹೇಳಿದ್ರಲ್ಲ, ಅದೇ.
ಹೌದು, ನಾವಿರಲಿಲ್ಲ. ನಮ್ಮ ಮಿಸ್ಸಸ್ ಒಬ್ಬರು, ಮಕ್ಕಳು ಮೂವರು ಹೆಣ್ಮಕ್ಳಿದ್ರು.
ಏನು ಯಾವುದು?
ಮನೆಗೆ ಬಂದು ಬೀಗ ಹಾಕ್ಬಿಟ್ಟು ನಮ್ಮ ಮಿಸ್ಸಸ್ನ ಹೊಡೆದ್ಬಿಟ್ಟು ಆಚೆ ಹಾಕ್ಬಿಟ್ಟು ಮತ್ತೆ ಬಂದು ಯಾವಾಗ 2 ಗಂಟೆ ಮೇಲೆ ಬೀಗ ತೆಗೆದಿದ್ದಾರೆ.
ಹಾಕಿ ಬಿಡೋಣ. ಹಾಂ, ನಿಮ್ದು ಆಯ್ತಲ್ಲೇ?
ರಾತ್ರಿನ?
ಹಾಂ,
ಮಧ್ಯಾಹ್ನ ಮೇಲೆ, ನಿನ್ನೆ ಎಲ್ಲ ಮೊನ್ನೆ ಸರ್,
ಯಾವತ್ತು ಇದು ಆಗಿದ್ದು?
ಭಾನುವಾರ ಸರ್.
ಭಾನುವಾರ.
ಕೊಡಿ ಕೊಡಿ, ಅದು ಕೊಡಿ. ಹಾಂ, ಮಾಡಿ, FIR ಮಾಡಿಸಿ ಬೇಗ. ಹಾಂ, ಏನಣ್ಣ?
ಯಾರೋ ದುಡ್ಡು ಕೊಡ್ಬೇಕೈತೆ ಅಂತ ಇವರು ಅವನು ಬಡ್ಡಿ ಎಲ್ಲ ಕೊಟ್ಟಿದ್ದಾರೆ. ಒಂದು ದಿನ 2 ದಿನ ಲೇಟ್ ಆಗಿತ್ತು ಮನೆಯಿಂದ ಆಚೆ.
ನಾವು ಹಸು ತಗೊಂಡ್ರೆ 40,000, 40,000ಕ್ಕೆ 72,000 ಫೋನ್ಪೇ ಮಾಡಿದ್ದೀವಿ, ಕ್ಯಾಶ್ ಕೊಟ್ಟಿದ್ದೀವಿ. ಈಗ 1.5 ಲಕ್ಷ ಹೇಳ್ತಾ ಇದ್ದಾರೆ. 1.5 ಲಕ್ಷ ಕೊಟ್ಟಿಲ್ಲ ಅಂದರೆ ನಿನ್ನ ಊರಲ್ಲಿ ನಿಲ್ಲಿಸಲ್ಲ, ಮನೆ ಹೊಡೆದಾಕ್ತೀನಿ, ಆ ಥರ ಈ ಥರ ಎಲ್ಲ ದೌರ್ಜನ್ಯ ಮಾಡ್ತಾಯಿದ್ದಾರೆ ಸರ್.
ನೀವು
70,000 ಮಾಡಿದ್ದೀನಿ, ಕ್ಯಾಶ್ ಕೊಟ್ಟಿದ್ದೀನಿ, ಎರಡೂ ಮಾಡಿದ್ದೀನಿ ಸರ್.
ಇವಾಗ ಕಂಪ್ಲೇಂಟ್ ಕೊಟ್ಟ?
ಹೌದು, ಕೊಟ್ಟಿದ್ದೀನಿ.
ಅವ್ನು ತವ್ರ ಮನೆ ಅಷ್ಟೇ. ಅದೇ ಸೆಂಟ್ರಿಗೆ ಮುಂಚೆನಿಲ್ಲ ಅದು ಅವನು ಬಾಂಡ ಕಟ್ಸ್ಕೊಡಲ್ಲ.
ಹ್ಞೂ.
ಅವನು ನೀನು ಡ್ರಾಮಾಗೆ ಹೋಗ್ತೀಯ, ಮನೇಲಿ ಇರ್ತೀಯ ನೀನು? ನನ್ನ ಮನೆ ಡ್ರಾಮಾಗೆ ಹೋಗೋ ದಿವಸ ಬಾಗಿಲು ಹೊಡೆದಾಕಿ ನಿನ್ನ ಹೆಂಡತಿ ಸಾಯಿಸಿ ಗೊತ್ತಾಗ್ತದೆ.